ಪ್ರತಿದಿನ ದೇವರ ವಾಕ್ಯ.
ಅಪೊಸ್ತಲರ ಕೃತ್ಯಗಳು ಹತ್ತನೇ ಅಧ್ಯಾಯ ನಾಲ್ಕನೆಯ ವಾಕ್ಯ. ಅವನು ಆ ದೂತನನ್ನು ದೃಷ್ಟಿಸಿ ನೋಡಿ ಭಯ ಹಿಡಿದವನಾಗಿ, ಏನು ಸ್ವಾಮಿ ಎಂದು ಕೇಳಲು ದೂತನು ಅವನಿಗೆ, ನಿನ್ನ ಪ್ರಾರ್ಥನೆಗಳು ನಿನ್ನ ದಾನ ಧರ್ಮಗಳು ದೇವರ ಮುಂದೆ ಜ್ಞಾಪಕಾರ್ಥವಾಗಿ ಏರಿ ಬಂದವು. ಈ ವಾಕ್ಯದಲ್ಲಿ ದೇವದೂತನು ಕೊರ್ನೇಲಿಯನನ್ನು ಸಂಧಿಸಿದಂಥ ಸಮಯದಲ್ಲಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಒಬ್ಬ ಶತಾಧಿಪತಿಯಾಗಿದ್ದಂಥ ಕೊರ್ನೇಲಿಯನು ಅನ್ಯನಾಗಿದ್ದರೂ ಕೂಡ ದೇವರ ಮೇಲೆ ಭರವಸೆ ಉಳ್ಳವನಾಗಿ, ಆತನನ್ನ ಪ್ರಾರ್ಥಿಸುವವನಾಗಿ, ಆತನ ಇಷ್ಟಾನುಸಾರವಾಗಿ ಜೀವಿಸುವವನಾಗಿ ಇದ್ದು ಪ್ರತಿನಿತ್ಯವೂ ಕೂಡ ತನ್ನ ಕುಟುಂಬದವರ ಸಂಗಡ ಪ್ರಾರ್ಥಿಸುತ್ತಾ ಅನೇಕ ದಾನ ಧರ್ಮಗಳನ್ನ ಮಾಡುತ್ತಾ ದೇವರಿಗೆ ಮೆಚ್ಚುಗೆಯಾದಂಥ ಒಂದು ಜೀವಿತವನ್ನ ನಡೆಸುತ್ತಾ ಇದ್ದನು. ಆದರೆ ಇವನಿಗೆ ಯೇಸುಕ್ರಿಸ್ತನ ಕುರಿತಾಗಿ, ಯೇಸುಕ್ರಿಸ್ತನು ನೆರವೇರಿಸಿದಂಥ ಕಾರ್ಯಗಳ ಕುರಿತಾಗಿ, ಸುವಾರ್ತೆಯ ಕುರಿತಾಗಿ ಅರಿವು ಇರಲಿಲ್ಲ. ಆದ್ದರಿಂದ ದೇವರು ತನ್ನ ದೂತನನ್ನ ಅವನ ಬಳಿಗೆ ಕಳುಹಿಸಿ, ಕೊರ್ನೇಲಿಯನೇ, ನಿನ್ನ ಪ್ರಾರ್ಥನೆಗಳು ನಿನ್ನ ದಾನ ಧರ್ಮಗಳು ದೇವರ ಮುಂದೆ ಜ್ಞಾಪಕಾರ್ಥವಾಗಿ ಏರಿ ಬಂದಿದೆ. ಈಗ ನೀನು ಪೇತ್ರನನ್ನು ಕರೆ ಕಳುಹಿಸು, ಅವನು ನಿನಗೆ ಏನು ಮಾಡಬೇಕೆಂಬುದಾಗಿ ನಿನಗೆ ತಿಳಿಸುತ್ತಾನೆಂಬುದಾಗಿ ಹೇಳುತ್ತಾ ಇದ್ದಾನೆ. ಅದೇ ಪ್ರಕಾರವಾಗಿ ಕೊರ್ನೇಲಿಯನು ಪೇತ್ರನನ್ನು ಕರೆ ಕಳುಹಿಸಿದನು. ಅವನು ಯೇಸುಕ್ರಿಸ್ತನ ಸುವಾರ್ತೆಯನ್ನು ಹೇಳುತ್ತಿರುವಾಗಲೇ ದೇವರು ಕೊರ್ನೇಲಿಯನನ್ನು ಅವನ ಕುಟುಂಬಸ್ಥರನ್ನು ಪವಿತ್ರಾತ್ಮನ ಅಭಿಷೇಕದಿಂದ ತುಂಬಿಸಿದರು. ಅಂದರೆ ಇಲ್ಲಿ ಗಮನಿಸುವುದಾದರೆ ಅಷ್ಟು ದಿನಗಳು ಕೊರ್ನೇಲಿಯನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಆತನಿಗೆ ಮೆಚ್ಚುಗೆಯಾಗಿ ಜೀವಿಸಿ ಪ್ರಾರ್ಥನೆಗಳನ್ನ ಮಾಡಿ ದಾನ ಧರ್ಮಗಳನ್ನ ಮಾಡುತ್ತಾ ಇದ್ದರೂ ಕೂಡ ದೇವರವನಿಗೆ ಪ್ರಕಟವಾದಂತೆ ಇಲ್ಲ, ಅವನೊಟ್ಟಿಗೆ ಮಾತನಾಡಿದಂತೆ ಕಾಣುತ್ತಾ ಇಲ್ಲ. ಆದರೆ ದೇವರೊಂದು ದಿನವನ್ನ ನೇಮಿಸಿಟ್ಟಿದ್ದರು. ಆ ದಿವಸದಲ್ಲಿ ವಿಶೇಷವಾದ ರೀತಿಯಲ್ಲಿ ಅವನನ್ನ ಸಂಧಿಸಿ ತನ್ನ ದೇವದೂತನನ್ನೇ ಅವನಿಗೋಸ್ಕರ ಕಳುಹಿಸಿಕೊಟ್ಟು ಅವನು ಏನು ಕಾರ್ಯವನ್ನ ಮಾಡಬೇಕೆಂಬುದಾಗಿ ಸ್ಪಷ್ಟವಾಗಿ ತಿಳಿಸಿ, ಎಲ್ಲಕ್ಕಿಂತ ಮುಖ್ಯವಾಗಿ ವಿಶೇಷವಾಗಿ ಅವನನ್ನು ಅವನ ಕುಟುಂಬಸ್ಥರನ್ನು ಪವಿತ್ರಾತ್ಮನ ಅಭಿಷೇಕದಿಂದ ತುಂಬಿಸಿ ಎಲ್ಲ ಜನರು, ಯಾಕೆ ಯಹೂದ್ಯರು, ಪೇತ್ರನು ಕೂಡ ಆಶ್ಚರ್ಯಪಡುವಂತ ವಿಧಗಳಲ್ಲಿ ದೇವರು ತನ್ನ ಮಹಿಮೆಯನ್ನ ತೋರ್ಪಡಿಸಿದರು. ಇದೇ ಪ್ರಕಾರವಾಗಿ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ನೀವು ಮಾಡುತ್ತಿರುವಂತಹ ಪ್ರಾರ್ಥನೆ, ದೇವರಿಗೆ ಮೆಚ್ಚುಗೆಯಾಗಿ ನಡೆಸುತ್ತಿರುವಂತಹ ಜೀವಿತ, ನೀವು ಮಾಡುತ್ತಿರುವಂತಹ ದಾನ ಧರ್ಮಗಳು, ಉಪಕಾರಗಳು, ದೇವರಿಗೆ ಭಯಭಕ್ತಿಯುಳ್ಳವರಾಗಿ ನೀವು ಏನೇನು ಮಾಡುತ್ತಾ ಇದ್ದೀರೋ ಅದೆಲ್ಲವನ್ನು ಕೂಡ ದೇವರು ಜ್ಞಾಪಕದಲ್ಲಿ ಇಟ್ಟುಕೊಂಡಿದ್ದಾರೆ. ಅದ್ಯಾವುದು ಕೂಡ ಆತನಿಗೆ ಮರೆಯಾಗಿಲ್ಲ, ಆತನು ಮರೆತು ಕೂಡ ಹೋಗಿಲ್ಲ. ಅದೆಲ್ಲದಕ್ಕೂ ಉತ್ತರವನ್ನ ಕೊಡುವಂತೆ ದೇವರು ನಿಮ್ಮನ್ನ ವಿಶೇಷ ರೀತಿಗಳಲ್ಲಿ ಸಂಧಿಸಿ ನಿಮ್ಮ ಜೀವಿತದ ಭವಿಷ್ಯತ್ ಕಾಲಗಳನ್ನ ತನ್ನ ಇಷ್ಟಾನುಸಾರವಾಗಿ ರೂಪಿಸಿ ಅದನ್ನ ಬದಲಾಯಿಸಿ ಆಶೀರ್ವದಿಸುವಂತೆ ಆತನು ಬೇಗನೆ ಕಾರ್ಯಗಳನ್ನು ಮಾಡಲಿದ್ದಾನೆ. ಅಂದು ಕೊರ್ನೇಲಿಯನನ್ನು ಸಂಧಿಸುವಂತೆ ತನ್ನ ದೂತನನ್ನು ಕಳುಹಿಸಿದಂತ ದೇವರು ಇಂದು ನಿಮ್ಮನ್ನು ಸಂಧಿಸುವಂತೆ ತನ್ನ ವಿಶೇಷವಾದಂಥ ಅನುಭವಗಳು ನಿಮ್ಮಲ್ಲಿ ಉಂಟು ಮಾಡುವಂತೆ ಕಾರ್ಯಗಳನ್ನು ಮಾಡುತ್ತಾನೆ. ದೂತನನ್ನು ಕಳುಹಿಸಬಹುದಿಲ್ಲ, ತಾನೇ ನೇರವಾಗಿ ಬಂದು ನಿಮ್ಮೊಟ್ಟಿಗೆ ಮಾತನಾಡಬಹುದು. ಆದ್ದರಿಂದ ದೇವರಿಗೆ ಭಯಭಕ್ತಿಯುಳ್ಳವರಾಗಿ ಜೀವಿಸಿ, ಪ್ರಾರ್ಥನೆಯಲ್ಲಿ ದೃಢವಾಗಿರಿ, ನೀತಿವಂತರಾಗಿ ಜೀವಿಸಿ, ದಾನ ಧರ್ಮಗಳನ್ನು ಮಾಡಿರಿ, ಕರ್ತನ ವಾಕ್ಯವನ್ನು ಅನುಸರಿಸಿ ನೀವು ಜೀವಿತವನ್ನು ನಡೆಸುವುದಾದರೆ ಕರ್ತ ನಿಮ್ಮ ವಿಷಯವಾಗಿ ಎಲ್ಲವನ್ನೂ ಕೂಡ ನೆನಪಿನಲ್ಲಿಟ್ಟುಕೊಂಡು ವಿಶೇಷ ರೀತಿಗಳಲ್ಲಿ ನಿಮ್ಮನ್ನು ಸಂಧಿಸಿ ವಿಶೇಷ ರೀತಿಗಳಲ್ಲಿ ಆಶೀರ್ವದಿಸಿ ಮಾನಿಸುವಂಥದ್ದು ಬಹಳ ನಿಶ್ಚಯವಾಗಿದೆ. ಅದನ್ನು ನೋಡುವಂಥವರು ಅನ್ಯರಾಗಿದ್ದರು, ಕ್ರೈಸ್ತರೇ ಆಗಿದ್ದರು, ಯಾಕೆ ಸೇವಕರೇ ಆಗಿದ್ದರೂ ಕೂಡ ಆಶ್ಚರ್ಯ ಪಡುವಂಥ ವಿಧಗಳಲ್ಲಿ ಕರ್ತನು ಕಾರ್ಯಗಳನ್ನು ಮಾಡುತ್ತಾನೆ. ನೀವು ಆತನ ದೃಷ್ಟಿಯಲ್ಲಿ ಬಹಳ ವಿಶೇಷವಾದವರು. ಅದನ್ನು ಅರಿತು ಈ ದಿವಸಗಳ ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥನೆ ಜೀವಿತದಲ್ಲಿ ದೃಢವಾಗಿದ್ದು ವಿಧೇಯತೆಯಿಂದ, ಸಮರ್ಪಣೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಕೊರ್ನೇಲಿಯನು ನಿನಗೆ ಭಯಭಕ್ತಿಯುಳ್ಳವನಾಗಿ ಜೀವಿಸಿ ಪ್ರಾರ್ಥನೆಯಲ್ಲಿ ಅಪ್ಪ ದೃಢವಾಗಿದ್ದು ದಾನ ಧರ್ಮಗಳನ್ನು ಮಾಡುತ್ತಾ ಅಪ್ಪ ನಿನಗೆ ಮೆಚ್ಚುಗೆಯಾಗಿ ಮುಂದುವರೆದಂಥ ನಿಮಿತ್ತವಾಗಿ ನೀನು ಅವನನ್ನು ವಿಶೇಷ ರೀತಿಗಳಲ್ಲಿ ಸಂಧಿಸಿದೆ. ನಿನ್ನ ದೇವದೂತನನ್ನೇ ಕಳುಹಿಸಿಕೊಟ್ಟು ಅವನು ಮಾಡಬೇಕಾದ ಕಾರ್ಯಗಳನ್ನು ಪ್ರಕಟಿಸಿದೆ. ಅವನು ಹಾಗೆ ಮಾಡುವಾಗ ಅಪ್ಪ ಎಲ್ಲರೂ ಆಶ್ಚರ್ಯ ಪಡುವಂಥ ವಿಧಗಳಲ್ಲಿ ಪವಿತ್ರಾತ್ಮನ ಅಭಿಷೇಕವನ್ನು ಕೊಟ್ಟು ಅಪ್ಪನಿಗೆ ಸಾಕ್ಷಿಯಾಗಿ ಅವನನ್ನು ಮುಂದುವರಿಸಿದ ಹಾಗೆ ದಿವಸಗಳಲ್ಲಿ ಕರ್ತನೆ ನನ್ನನ್ನು ಕೇಳ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರ ಜೀವಿತಗಳನ್ನು ನೀನು ವಿಶೇಷ ರೀತಿಗಳಲ್ಲಿ ಸಂಧಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಎಲ್ಲರೂ ಆಶ್ಚರ್ಯ ಪಡುವಂತಹ ವಿಧಗಳಲ್ಲಿ ಮಾನಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಮಕ್ಕಳು ಮಾಡಿದಂತಹ ಪ್ರಾರ್ಥನೆಗಳು ನಿನಗೆ ಭಯಭಕ್ತಿಯುಳ್ಳವರಾಗಿ ನಡೆದುಕೊಂಡದ್ದು ಅಪ್ಪ, ನೀನು ಹೇಳಿದ ಹಾಗೆ ಕಾರ್ಯಗಳನ್ನು ಮಾಡಿದ್ದು, ವಾಕ್ಯಗಳನ್ನು ಅನುಸರಿಸಿದ್ದು, ಇದು ಯಾವುದು ಕೂಡ ಅಪ್ಪ ನಿನಗೆ ಮರೆತು ಹೋಗಿಲ್ಲ. ಎಲ್ಲವನ್ನ ನೆನಪಿನಲ್ಲಿಟ್ಟಿರುವಂತಹ ದೇವರ ವಿಶೇಷ ರೀತಿಗಳಲ್ಲಿ ನಿನ್ನ ಕರವನ್ನ ಚಾಚಿ ಆಶೀರ್ವದಿಸು, ಅದ್ಭುತಗಳನ್ನು ಮಾಡು. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಲಿ, ಮಾರ್ಗಗಳು ತೆರೆಯಲ್ಪಡಲಿ, ಅದ್ಭುತ ಅತಿಶಯಗಳು ನಡೆಯಲಿ. ಯೇಸುವಿನ ನಾಮದಲ್ಲಿ ದುಃಖ ಹೋಗಿ ಆನಂದ ಬರಲಿ, ಅದ್ಭುತವಾದಂಥ ಬದಲಾವಣೆಗಳು ಜೀವಿತದಲ್ಲಿ ಸಂಭವಿಸಲಿ. ಅಪ್ಪ, ನಿನ್ನ ಮಕ್ಕಳು ನಿನಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಆತ್ಮನ ಅಭಿಷೇಕದಿಂದ ಕರ್ತನೆ ಜೀವಿತವನ್ನು ಮುನ್ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಕೃಪೆಯನ್ನು ಬಲವನ್ನು ಅನುಗ್ರಹಿಸು, ಆಶೀರ್ವದಿಸು ಅಪ್ಪ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನವನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತಿರುವ ತಂದೆಯೇ, ಆಮೇನ್, ಆಮೇನ್.